ಪೈಪೋಟಿಯಂತೂ ಪಕ್ಕ. November ಕ್ರಾಂತಿಗೆ ರಾಜ್ಯ ರಾಜಕಾರಣ ಸಾಕ್ಷಿಯಾಗೋದಂತೂ ಸತ್ಯ. ಇಲ್ಲಿ DK ಶಿವಕುಮಾರ್ಗೆ ಹೈಕಮಾಂಡ್ ಕೊಟ್ಟಿರುವ ಭರವಸೆ 2.5 ವರ್ಷದ ನಂತರ CM ಪಟ್ಟ. ಇಲ್ಲಿ ಸಿದ್ದರಾಮಯ್ಯನವರು ಇದನ್ನು ಬಿಟ್ಟು ಕೊಡಬಾರ್ದು ಅಂತ ಕೊನೆಯ ಕ್ಷಣದ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡೋದಿಕ್ಕೆ ಶುರು ಮಾಡಿದ್ದಾರೆ. ಹಾಗಾದರೆ ಸಿದ್ದರಾಮಯ್ಯನವರ ಪರವಾಗಿ ಇರುವಂತಹ ಸಾಧ್ಯತೆಗಳೇನು? ಅವರು CM ಸ್ಥಾನವನ್ನು ಉಳಿಸ್ಕೊಳ್ಳೋದಕ್ಕೆ ಏನೆಲ್ಲ ಸಾಧ್ಯತೆಗಳಿವೆ? DK Shivakumar ಅವರು CM ಆಗೋದಕ್ಕೆ ಏನೆಲ್ಲ ಸಾಧ್ಯತೆಗಳಿವೆ ಅಂತ ಇಲ್ಲಿ ನೋಡೋಣ. ಇಲ್ಲಿ DK Shivakumar ಅವರಿಗೆ CM ಸ್ಥಾನ ಪಡೆಯೋದಕ್ಕೆ ಇರುವಂಥ ಒಂದೇ ಒಂದು ಅವಕಾಶ ಅಂದರೆ, ಅವ್ರಿಗಿರುವಂಥ ಒಂದೇ ಒಂದು ಕಾರಣ ಅಂದರೆ ಅವರಿಗೆ ಪಕ್ಷದ ಬಗ್ಗೆ ಇರುವಂತಹ ಒಂದು ಲಾಯಲ್ಟಿ, ಪಕ್ಷಕ್ಕಿರುವಂಥ ಅವರು ಇಟ್ಟಿರುವಂಥ ನಿಯತ್ತು, ನಿಷ್ಠೆ. ಇನ್ನು ಸಿದ್ದರಾಮಯ್ಯನವರಿಗಿರುವಂಥ ದೊಡ್ಡ ಕಾರಣ ಅಂತ ಹೇಳಿದರೆ ಅವ್ರಿಗಿರುವಂಥ ಶಾಸಕರ ಬಲ. ಈ ಎರಡೂ ಕಾರಣಗಳನ್ನು ಇಟ್ಕೊಂಡೇನೆ ಇವರಿಬ್ಬರು ಕೂಡ ಗೇಮ್ ಪ್ಲೇ ಮಾಡ್ತಾ ಇದ್ದಾರೆ. DK Shivakumar ತಮಗೆ ಹೈಕಮಾಂಡ್ ಕೊಟ್ಟ ಮಾತಿನಂತೆ, ಭರವಸೆಯಂತೆ ನವೆಂಬರ್ನಲ್ಲಿ CM ಸ್ಥಾನ ಬೇಕು ಅಂತ ಅದರ ಬೇಡಿಕೆಯನ್ನು ಈಗಾಗಲೇ ಸಲ್ಲಿಸಿದ್ದಾರೆ. ಹಾಗಾಗಿನೇ ನವೆಂಬರ್ನಲ್ಲಿ ನನಗೆ CM ಸ್ಥಾನ ಸಿಗುತ್ತೆ, ಯಾಕೆಂದರೆ ಸಿದ್ದರಾಮಯ್ಯನವರು ಹೈಕಮಾಂಡ್ ಮಾತನ್ನು ಕೇಳಲೇಬೇಕಾಗುತ್ತೆ ಅನ್ನೋದು DK Shivakumar ಅವರಿಗೆ ಸ್ಪಷ್ಟವಾಗಿ ಗೊತ್ತಿದೆ. ಈ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯನವರು ಹೈಕಮಾಂಡ್ ವಿರುದ್ಧ ರೆಬೆಲ್ ಆಗಿ ಹೋಗುವಂಥ ಸಾಧ್ಯತೆಗಳು ಕಡಿಮೆ. ಯಾಕಂದರೆ ಇಲ್ಲಿ ಸಿದ್ದರಾಮಯ್ಯನವರು ಶಾಸಕರ ಬಲ ಇದೆ ಅನ್ನುವ ಕಾರಣಕ್ಕೆ ಹೈಕಮಾಂಡ್ ಮಾತನ್ನು ಮೀರಿ ಹೋದರೆ ಸಿದ್ದರಾಮಯ್ಯನವರು ಹೊರಗೆ ಹೋಗಿ ಅಥವಾ ರೆಬೆಲ್ ಆಗಿ ಏನನ್ನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ ಪಕ್ಷವೇ ಅವರ ಬೆಂಬಲಕ್ಕೆ ಬರಬೇಕು. ಹೊಸ ಪಕ್ಷವನ್ನು ಕಟ್ಟುವಂಥ ಶಕ್ತಿ ಸಿದ್ದರಾಮಯ್ಯನವರಿಗೆ ವಯಸ್ಸು, ಆ ಒಂದು ಸಂಪನ್ಮೂಲ ಕ್ರೋಢೀಕರಣ ಸದ್ಯಕ್ಕಿಲ್ಲ. ಶಾಸಕರ ಬಲ ಸಿದ್ದರಾಮಯ್ಯನವರ ಜೊತೆಗಿರಬಹುದು, ಆದರೆ ಕಾಂಗ್ರೆಸ್ಸನ್ನು ಬಿಟ್ಟು ಬರಬೇಕು ಅಂತ ಅಂದಾಗ ಎಷ್ಟು ಶಾಸಕರು ಬರ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. ಆದರೆ DK Shivakumar ಅವರಿಗಿರುವಂಥ ಎರಡು ಸಾಮರ್ಥ್ಯಗಳು ಅಂದರೆ ಹೈಕಮಾಂಡ್ DK Shivakumar ಅವರ ಮೇಲಿಟ್ಟಿರುವಂಥ ನಂಬಿಕೆ, ಹಾಗೆಯೇ ಸಂಪನ್ಮೂಲ ಕ್ರೋಢೀಕರಣದಲ್ಲಿರುವಂಥ ಸಾಮರ್ಥ್ಯ, ಸಂಘಟನೆ. ಇದು DK Shivakumar ಅವರಿಗೆ ಸದಾ ಪ್ಲಸ್ ಆಗುತ್ತೆ. ಇಲ್ಲಿಯವರೆಗೂ ಯಾವುದೇ ವಿವಾದವನ್ನು ಮಾಡಿಕೊಳ್ಳದೆ ಹೈಕಮಾಂಡ್ಗೆ ನಿಷ್ಠರಾಗಿರುವಂಥ DK ಶಿವಕುಮಾರ್ಗೆ ಅವಕಾಶವನ್ನು ಕೊಡೋದು ಸೂಕ್ತ ಅಂತ ಹೈಕಮಾಂಡ್ ಕೂಡ ಯೋಚಿಸ್ತಾ ಇದೆ. ಯಾಕಂದರೆ ಇನ್ನೂ ಕೂಡ ಸಾಕಷ್ಟು ವಯಸ್ಸಿದೆ DK Shivakumar ಅವ್ರಿಗೆ. ಪಕ್ಷವನ್ನು ಮತ್ತಷ್ಟು ಬಲಗೊಳಿಸೋದಕ್ಕೆ DK Shivakumar ಬೇಕು. ಸಿದ್ದರಾಮಯ್ಯನವರು ವೋಟ್ ಬ್ಯಾಂಕೇ ಇರಬಹುದು, ಅವರ ಪರವಾಗಿ ಅಹಿಂದ ಮತ ಬ್ಯಾಂಕ್ ಇರಬಹುದು, ಆದರೆ ಪಕ್ಷಕ್ಕೆ ಬೇಕಾಗಿರೋದು ಸಂಪನ್ಮೂಲ.
ಈಗ ಬಿಹಾರ್ ಚುನಾವಣೆ ಬರ್ಬೋದು, ಮುಂದಿನ ಚುನಾವಣೆ ಪಶ್ಚಿಮ ಬಂಗಾಳ ಇದೆ, ಅದರ ನಂತರ ಪಕ್ಕದ ತಮಿಳುನಾಡು ಚುನಾವಣೆನೇ ಇದೆ. ಈ ಮೂರು ಚುನಾವಣೆಗಳನ್ನು ಗೆಲ್ಲಬೇಕಾಗಿರುವಂಥದ್ದು ಕಾಂಗ್ರೆಸ್ ಪಕ್ಷಕ್ಕೆ ಅನಿವಾರ್ಯ. ಇಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಅಸ್ತಿತ್ವವನ್ನೇ ಕಳೆದುಕೊಂಡಿರುವಂಥ ಕಾಂಗ್ರೆಸ್ಗೆ ಅಲ್ಲಿ ಅಸ್ತಿತ್ವವನ್ನು ಪಡ್ಕೋಬೇಕು ಅಂದರೆ karnataka congressನ ಸಹಕಾರ ಬೇಕು. ಅದರಲ್ಲೂ ಸಂಪನ್ಮೂಲ ಕ್ರೋಢೀಕರಣ ಅಂತ ಬಂದಾಗ, ಅಂದರೆ ಒಂದಷ್ಟು ಹಣ, ಒಂದಷ್ಟು ಆರ್ಥಿಕ ಶಕ್ತಿ ಅಂತ ಬಂದಾಗ d k shivakumar ಅದನ್ನು ತುಂಬಬಲ್ಲರು. ಹಾಗೆ ತಮಿಳುನಾಡು, ಪಕ್ಕದ ತಮಿಳುನಾಡಲ್ಲಿ ಕಾಂಗ್ರೆಸ್ ಒಂದಷ್ಟು ಸದ್ದು ಮಾಡಬೇಕು ಅಂದರೆ ಸದ್ಯ ಬಿಹಾರ್ ಚುನಾವಣೆಯಲ್ಲಿ ಕೂಡ ಕಾಂಗ್ರೆಸ್ಗೆ ಆ ಒಂದು ಶಕ್ತಿಯನ್ನು ತುಂಬುವ ಕೆಲಸ ಮಾಡ್ತಾರೆ d k shivakumar. ಅದು siddaramaiahನವರಿಂದ ಸಾಧ್ಯ ಇಲ್ಲ. ಇನ್ನು siddaramaiahನವರು ತಮ್ಮ ಎರಡನೇ ಅವಧಿಯ CM 2.5 ವರ್ಷವನ್ನು ಮುಗಿಸಿದ್ದಾರೆ. ಅವರ ವಯಸ್ಸಾಗಲೇ 78 ಕಳೆದಿದೆ. ಈ ಇಳಿಯ ವಯಸ್ಸಿನಲ್ಲಿ ಪಕ್ಷಕ್ಕೆ ಅವರಿಂದ ಹೆಚ್ಚಿನ ಕೊಡುಗೆಯನ್ನು ನಿರೀಕ್ಷೆ ಮಾಡೋದು ಕಷ್ಟ. ಮುಂದಿನ ಬಾರಿ ಚುನಾವಣೆಯಲ್ಲಿ ಅವರು ಸಕ್ರಿಯರಾಗಿರ್ತಾರಾ? ಓಡಾಡುವಷ್ಟು ಶಕ್ತಿ ಅವರಿಗಿರುತ್ತಾ? ರಾಜ್ಯವನ್ನು ಸುತ್ತಾಡಬಲ್ಲರ? ಅವರು ಯಡಿಯೂರಪ್ಪನವ್ರ ರೀತಿನೇ 70-80 ನಂತರ ಅವರು ರಾಜಕೀಯದಲ್ಲಿ ಅಷ್ಟು ಆಕ್ಟಿವ್ ಆಗದೇ ಇದ್ದರೆ, ಅವರಿಗೆ ದೇಹ ಸ್ಪಂದಿಸದೇ ಇದ್ದರೆ, ಆ ಕಾರಣವನ್ನೆಲ್ಲ ನೋಡಿಕೊಂಡು ರಾಜ್ಯಾದ್ಯಂತ ಸುತ್ತಾಡುವಂಥ ಶಕ್ತಿ ಇರುವಂಥ d k shivakumar ಅವರಿಗೆ, ಸಂಪನ್ಮೂಲ ಕ್ರೋಢೀಕರಣ ಮಾಡುವಂಥ ಸಾಮರ್ಥ್ಯ ಇರುವ d k shivakumar ಅವರಿಗೆ ಇನ್ನೊಂದು ಕಾರಣ ಕೂಡ ಇಲ್ಲಿ ಹೈಕಮಾಂಡ್ ನೋಡ್ತಾ ಇದೆ. ಇಷ್ಟು ಕಾದಿರುವಂಥ d k shivakumar ಈ ಬಾರಿ ಯಾಕೋ ಹೆಚ್ಚಿನ ಒತ್ತಡವನ್ನು ಹೈಕಮಾಂಡ್ ಮೇಲೆ ಹಾಕ್ತಿದ್ದಾರೆ. ಇಲ್ಲಿವರೆಗೂ ಕೂಡ ಪರವಾಗಿಲ್ಲ ಬಿಡ್ತೀನಿ, ಪರವಾಗಿಲ್ಲ ಇರಲಿ, ಪರವಾಗಿಲ್ಲ ಇರಲಿ ಅಂತ ಹೋಗ್ತಾ ಇದ್ದ d k shivakumar ಈ ಬಾರಿ ಸಂಪೂರ್ಣ ಬಲದ ಕಾಂಗ್ರೆಸ್ ಸರ್ಕಾರ ಬಂದಿರೋದು ನನ್ನ ಪ್ರಯತ್ನದಿಂದ, 140 ಸ್ಥಾನಗಳು ಬರಬೇಕು ಅಂದರೆ ಅದಕ್ಕೆ ನಾನು ಪ್ರಮುಖ ಕಾರಣ, KPCC ಅಧ್ಯಕ್ಷ ನಾನು, ನನಗೆ 2.5 ವರ್ಷದ ಅವಧಿ ಮುಖ್ಯಮಂತ್ರಿ ಬೇಕೇ ಬೇಕು ಅಂತ ಪಟ್ಟು ಹಿಡಿತಾ ಇದ್ದಾರೆ. ಇದು d k shivakumar ಅವರಿಗೆ ಕೂಡ ಗೊತ್ತಿದೆ. ಯಾಕಂದರೆ ಮುಂದಿನ ಅವಧಿಯಲ್ಲಿ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋ ಗ್ಯಾರಂಟಿ ಇಲ್ಲ. ಕರ್ನಾಟಕದಲ್ಲಿ ಪ್ರತಿ 5 ವರ್ಷಕ್ಕೊಮ್ಮೆ ಅಧಿಕಾರ ಬೇರೆ ಪಕ್ಷಕ್ಕೆ ಹಸ್ತಾಂತರ ಆಗ್ತಾನೆ ಇರುತ್ತೆ. JDS BJP ಮೈತ್ರಿ ಆದ ಮೇಲೆ ಕೇಂದ್ರದಲ್ಲಿ BJP ಇರೋದ್ರಿಂದ ಇಬ್ಬರು ಕೂಡ ಒಗ್ಗೂಡಿ ಹೋದರೆ ರಾಜ್ಯದಲ್ಲಿ BJP JDS ಮೈತ್ರಿ ಸರ್ಕಾರ ಬರೋದು ಖಚಿತ. ಅದಾದ ನಂತರ 2028ರ ನಂತರ 2033ಕ್ಕೆ ಮತ್ತೆ ಕಾಂಗ್ರೆಸ್ ಸರ್ಕಾರ ಬರ್ಬೋದು. ಆದರೆ ಅಲ್ಲಿಯವರೆಗೂ ರಾಜಕೀಯ ಪರಿಸ್ಥಿತಿಗಳೇನಾಗಿರ್ತವೆ ಅಥವಾ ನನ್ನ ಕತೆ ಏನಾಗಿರಬಹುದು, ಇದೆಲ್ಲವನ್ನು ಯೋಚಿಸ್ತಾ ಇರುವಂಥ d k shivakumar ಈ 2.5 ವರ್ಷವನ್ನು ನಾನು ನನ್ನ ಅವಧಿ ಅಂದ್ಕೊಂಡು ನಾನು CM ಆಗಲೇಬೇಕು, ಆ ರೀತಿಯ ಪಟ್ಟು ಹಿಡಿದಿರೋದೇ ಇಲ್ಲಿ ಪ್ರಮುಖವಾದಂಥ ಕಾರಣ ಅಂತ ಈ ರಾಜಕೀಯ ಲೆಕ್ಕಾಚಾರಗಳಲ್ಲಿ ಅಂದಾಜಿಗೆ ಬರ್ತಾ ಇದೆ. d k shivakumar ಯಾವುದೇ ಕಾರಣಕ್ಕೂ ಕೂಡ CM ಸ್ಥಾನವನ್ನು ಬಿಟ್ಟು ಕೊಡೋ ಸಾಧ್ಯತೆ ಇಲ್ಲ. ನವೆಂಬರಲ್ಲಿ ಕ್ರಾಂತಿ ಮಾಡೋದಕ್ಕೆ ಸಿದ್ಧ ಆಗಿದ್ದಾರೆ. ಒಂದು ಕಡೆ ಸಿದ್ದರಾಮಯ್ಯನವರು, ಒಂದು ಕಡೆ DK Shivakumar. ಇಲ್ಲಿ power sharing ಆಗಲೇಬೇಕು ಅಂತ DK Shivakumar ಪಟ್ಟು ಹಿಡಿದು ಹೈಕಮಾಂಡ್ ಮುಂದೆ ಪದೇ ಪದೇ ತಮ್ಮ ಬೇಡಿಕೆಯನ್ನು ಇಡ್ತಾ ಇದ್ದಾರೆ. DK Shivakumar ಯಾವಾಗಲೂ ಕೂಡ ಹೈಕಮಾಂಡ್ ಒಂದು ಬಾರಿ ಹೇಳಿದರೆ ಆ ಮಾತನ್ನು ಪಾಲಿಸ್ತಾ ಇದ್ದವರು. ಈ ಬಾರಿ ಹೈಕಮಾಂಡ್ ಮಾತನ್ನು ಪಾಲಿಸೋದಕ್ಕಿಂತ ಮೊದಲೇ ತಾವೇ ಅವ್ರ ಮುಂದೆ ಬೇಡಿಕೆಯನ್ನಿಟ್ಟು, ನನಗೇನು ಮಾತು ಕೊಟ್ಟಿದ್ದೀರಾ ಅದನ್ನು ಉಳಿಸ್ಕೊಳ್ಳಿ, ನಾನು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ನಾನು 40 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದಿದ್ದೀನಿ, ನನಗೀಗ ಪಕ್ಷ ಅದಕ್ಕೇನು ಕೊಡಬೇಕು ಅದನ್ನು ಕೊಡಬೇಕು ಅಂತ ಹೇಳಿ ಬೇಡಿಕೆ ಸಲ್ಲಿಸ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಪಕ್ಷ ಈ ಬಾರಿ ಅನಿವಾರ್ಯವಾಗಿ DK Shivakumar ಅವ್ರನ್ನ CM ಸ್ಥಾನದಲ್ಲಿ ಕೂರಿಸುತ್ತೆ. ಸಿದ್ದರಾಮಯ್ಯನವ್ರನ್ನ ಸಮಾಧಾನ ಪಡಿಸೋಕೆ ಸಾಧ್ಯನಾ ಅಥವಾ ರೆಬೆಲ್ ಆದರೆ ಏನು ಮಾಡಬೇಕು, ಇದನ್ನು ಈಗ ಹೈಕಮಾಂಡ್ ಚಿಂತಿಸ್ತಾ ಇದೆ. ಹಾಗಾಗಿನೇ ಈ ಬಾರಿ November ಕ್ರಾಂತಿ ಅಂತೂ ಖಚಿತ. ಸಿದ್ದರಾಮಯ್ಯನವರು ಕೂಡ CM ಸ್ಥಾನ ಬಿಟ್ಟು ಸುಮ್ಮನೆ ಇರುವಂಥ ವ್ಯಕ್ತಿ ಅಲ್ಲ. ಹಾಗಾಗಿ ರೆಬೆಲ್ ಬಂಡಾಯ ಕ್ರಾಂತಿ ಅದು DK Shivakumar ಆಗ್ತಾರೋ ಇಲ್ಲ siddaramaiah ಆಗ್ತಾರೋ ಅನ್ನೋದಷ್ಟೇ ಈ ನವೆಂಬರಲ್ಲಿ ಕಾದು ನೋಡೋದಕ್ಕೆ ಬಾಕಿ ಇದೆ.